ಆಧುನಿಕತೆಯನ್ನು ಎಷ್ಟೇ ಮೈಗೂಡಿಸಿಕೊಂಡಿದ್ದರೂ ಸಂಪ್ರದಾಯ ಮತ್ತು ಆಚಾರ ವಿಚಾರಗಳಿಂದ ಹೊರಬರಲು ಸಾಧ್ಯವಾಗದ ಸಂದರ್ಭವನ್ನು ಸ್ವಾರಸ್ಯಕರವಾಗಿ ಈ ಕವಿತೆ ನಿರೂಪಿಸುತ್ತದೆ. ಇಲ್ಲಿ ಬರುವ ನಿರೂಪಕ ಆಧುನಿಕ ಮನೋಭಾವದ ವ್ಯಕ್ತಿ. ಆತನಿಗೆ ಅವರ ಅಮ್ಮ ನೋಡಿರುವಂತಹ ಸಂಪ್ರದಾಯಸ್ಥ ಹುಡುಗಿಯನ್ನು ಮದುವೆಯಾಗಲು ಸ್ವಲ್ಪವೂ ಇಷ್ಟವಿರುವುದಿಲ್ಲ. ಅಮ್ಮನೂ ಮಗನ ಮಾತು ಕೇಳುತ್ತಿಲ್ಲ. ಆದರೆ ಅಪ್ಪ ಮಾತ್ರ ಉದಾರಿ, ಮಗ ತನ್ನ ದಾರಿ ತಾನೇ ಆರಿಸಿಕೊಳ್ಳಲಿ ಅನ್ನುವವರು. ಇದರಿಂದ ಅಪ್ಪ ಮತ್ತು ಅಮ್ಮನ ನಡುವೆ ಶೀತಲ ಸಮರ. ಕೊನೆಗೆ ಅಮ್ಮನ ಮುನಿಸು, ಅಪ್ಪನ ಮೌನದ ನಡುವೆ ದಿನಗಳು ಕಳೆದು ಒಂದು ದಿನ ಅಮ್ಮನಿಗೆ ಜ್ಞಾನೋದಯವಾಯಿತೇನೋ, ನಿನ್ನಿಷ್ಟದಂತೆ ಓದಿದವಳನ್ನೇ ಮದುವೆಯಾಗಪ್ಪ ಅಂದುಬಿಡುತ್ತಾರೆ. ಅಪನಂಬಿಕೆ, ಅಚ್ಚರಿ, ಖುಷಿಯೊಂದಿಗೆ ತಾನು ಇಷ್ಟಪಟ್ಟಂಥ ವಿದ್ಯಾವಂತ ಹುಡುಗಿಯನ್ನೇ ನಿರೂಪಕ ಮದುವೆ ಆಗುತ್ತಾನೆ. ಅಮ್ಮನಿಗೆ ಮೌನದಲ್ಲೇ ಕೈ ಮುಗಿಯುತ್ತಾನೆ. ಆದರೆ ನಿಜವಾದ ತಿರುವು ಮತ್ತು ಸ್ವಾರಸ್ಯ ಇರುವುದು ಕವಿತೆಯ ಮುಂದಿನ ಸಾಲುಗಳಲ್ಲಿ. ನನ್ನ ಮದುವೆಗೆ ಮುಂಚೆ ಹತ್ತಾರು ಹೆಣ್ಣುಗಳ ನೋಡಿ ನಮ್ಮಮ್ಮ ಒಬ್ಬೊಬ್ಬರನ್ನು ತನ್ನ ಒಪ್ಪಿಗೆಯ ಒರೆಯಲ್ಲಿ ಅರೆದು, ಅವಳು ಹಾಗೆ, ಇವಳು ಹೀಗೆ, ಆಕೆಗಿಂತ ವಾಸಿ ಕಾಗೆ, ಈಕೆ ಎಲ್ಲ ಸರಿ, ಆದರೆ ಉದ್ದ ನಾಲಗೆ, ಒಬ್ಬಾಕೆ ಲಂಕಿಣಿ, ಇನ್ನೊಬ್ಬಾಕೆ ಜಿರಾಫಿಣಿ, ಒಬ್ಬಳು ನಿಂತರೆ ಬೆದರು ಬೊಂಬೆಯ ತರಹ, ಇನ್ನೊಬ್ಬಳ ಹಲ್ಲು ಮಕ್ಕಳ ಬರಹ ಎಂದೆಲ್ಲರಿಗೂ ಹಚ್ಚಿ ಬಿರುದು ಬಹಳ ದಿನ ಅವಿವಾಹಿತನಾಗಿಯೇ ಉಳಿದೆ. ಅಮ್ಮನನ್ನು ಮನಸಾರೆ ಹಳಿದೆ. ಅಮ್ಮ ಕಟ್ಟಾ ಸಂಪ್ರದಾಯಸ್ಥೆ. ಕುರಾನು, ನಮಾಜು, ರಂಜಾನಿನ ಉಪವಾಸ, ಧಾರ್ಮಿಕಾಚಾರಗಳಲ್ಲಿ ಹೇಳತೀರದ ಆಸ್ತೆ. ಬುರ್ಕಾ ತೊಡದೆ ಬೀದಿಯಲ್ಲಿ ಹಾದು ಹೋಗುವ ನಮ್ಮವರ ಹೆಣ್ಣುಗಳ ಕಂಡು ಕಿಡಿಕಿಡಿಯಾಗಿ ಹೆಚ್ಚು ಕಲಿತ ಬಜಾರಿಗಳ ಹಣೆಬರಹವೇ ಇಷ್ಟು, ದೇವರು ಧರ್ಮಗಳ ಭಯವಿರದೆ ಎಳ್ಳಷ್ಟು ಗಂಡಸರೆದುರು ಮೈ ಪ್ರದರ್ಶಿಸುವ ಗಂಡು ಬೀರಿಗಳು ಗಂಡಂದಿರ ಜೊತೆ ಬಾಳಿಯಾರೆ, ಇಂಥವರನ್ನ ನನ್ನ ಮಗನಿಗೆ ಎಂದೂ ತಾರೆ ಎಂದು ಪ್ರತಿಜ್ಞಿಸಿ ಸದಾ ಬುರ್ಕ ತೊಡುವ ಕರಡಿಯನ್ನ, ಆಧುನಿಕ ವಿದ್ಯಮಾನಗಳ ಕಂಡರಿಯದ ಕುರುಡಿಯನ್ನ, ಹಳ್ಳಿ ಮೊದ್ದನ್ನ ಮೆಚ್ಚಿ ನನ್ನ ಕೇಳಿದಾಗ ನಾನು ಬೆಚ್ಚಿ ಖುದ್ದಾಗಿ ನೋಡಿ ಒಪ್ಪಿದ ವಿದ್ಯಾವಂತೆಯ ಕೈ ಹಿಡಿವೆ ಎಂದಾಗ ಓದಿದವರು ಹಾಳಾಗ ನಾನೇನು ಓದಿದ್ದೇನೋ ಪೆದ್ದ, ಮದುವೆಗೆ ಮುಂಚೆ ಹುಡುಗ ಹೆಣ್ಣ ನೋಡುವುದು ಧರ್ಮ ನಿಷಿದ್ಧ, ನಾವೆಲ್ಲ ಕಣ್ಣು ಮುಚ್ಚಿ ಹೆಣ್ಣ ಮೆಚ್ಚಿ ಗಂಟು ಹಾಕುವೆವೆ ಎಂದು ಬಾಯಿ ಮುಚ್ಚಿಸಿದಳು. ತನ್ನ ಮೇಲಿನ ನನ್ನ ಜಿಗುಪ್ಸೆ ಹೆಚ್ಚಿಸಿದಳು.
ಅಪ್ಪ ಉದಾರಿ, ಮಗ ತಾನೇ ಆರಿಸಿಕೊಳ್ಳಲಿ ಭವಿಷ್ಯದ ದಾರಿ, ಹೆತ್ತವರು ನಾವೇಕೆ ಆಗುವುದು ತಡೆ, ಆ ಯೋಚನೆಯ ಬಿಟ್ಟು ಬಿಡೆ ಎಂದು ಎಚ್ಚರಿಸಿದಾಗ ಅಮ್ಮ ಅನ್ನ ನೀರು ಬಿಟ್ಟು ಗಳಗಳ ಅತ್ತು ಉರುಳು ಬಾವಿ ಬೆಂಕಿಗಳ ಉಚ್ಚರಿಸಿದಾಗ ತೆಪ್ಪಗಾದೆ. ಅಪ್ಪ ಲೋಕ ಕಂಡವರು, ಹಾಗೆ ಅಮ್ಮನ ಕೋಪ ಹಠ ಕಂಡವರು. ವಿಪರೀತಕ್ಕೆ ಬಂತು ತಗಾದೆ ಎನಿಸಿ ಮುಂದೇನು ತೋಚದೆ ನಿನ್ನಿಷ್ಟವೆಂದರು. ರಾತ್ರಿಯೆಲ್ಲ ಕೋಣೆಯ ದೀಪ ಉರಿಸಿ ಸಿಗರೇಟು ಹಚ್ಚಿ ಶತಪಥಿಸಿ ಒಳಗೊಳಗೇ ನೊಂದರು. ಒಂದು ದಿನ ಅಮ್ಮನಿಗೆ ಜ್ಞಾನೋದಯವಾಯಿತೆಂದೆನಿಸಿತು. ಊಟಕ್ಕೆ ಕುಳಿತಿದ್ದಾಗ ನಿನ್ನಿಷ್ಟದಂತೆ ಓದಿದವಳನ್ನೇ ಮದುವೆಯಾಗಪ್ಪ ಎಂದಾಗ ಅಪನಂಬಿಕೆಯೊಂದಿಗೆ, ಅಚ್ಚರಿಯೊಂದಿಗೆ, ಖುಷಿಯೊಂದಿಗೆ ಭಯ ಬೆಳೆದು ಕೈ ತೊಳೆದು ಎದ್ದೆ ಬೇಗ. ಆ ಡಬಲ್ ಪದವೀಧರೆಯ ಭಾವಚಿತ್ರವನ್ನು ಇಡೀ ದಿನ ನೆಟ್ಟು ಕಣ್ಣ ತೂಗಿ ಅಳೆದು ವಿಳಾಸ ತಿಳಿದು ಹತ್ತಿರದಲ್ಲೇ ಕಂಡು ಮೆಚ್ಚಿ ನಿಶ್ಚಿತಾರ್ಥ, ಶಾಸ್ತ್ರ, ಮದುವೆ ಎಲ್ಲ ಮುಗಿಯಿತು. ಮನಸ್ಸು ಅಮ್ಮನಿಗೆ ಮೌನದಲ್ಲೇ ಕೈ ಮುಗಿಯಿತು. ಮೊದಲ ಸಲ ತಿರುಗಾಡಲು ಹೊರಟಾಗ ನನ್ನಾಕೆ ತೋಳಿಲ್ಲದ ರವಿಕೆಯುಟ್ಟು ಭಾರೀ ಸೀರೆಯನ್ನ ಸೊಂಟದ ಕೆಳಗೆ ನಾಜೂಕಾಗಿ ಕಟ್ಟಿ ಕಾಲಿಗೆ ಹೈಹೀಲ್ಡು ಕೆರ, ಕೊರಳಿಗೆ ಚಿನ್ನದ ಸರ, ಕಿವಿಗೆ ಬೆರಳಿಗೆ ಉಂಗುರ ತೊಟ್ಟು ಲಿಪ್ಸ್ಟಿಕ್ಕು ಪೌಡರು ರೋಜು ಬಳಿದು ದೃಷ್ಟಿಬೊಟ್ಟಿಟ್ಟು ಹೆರಳ ಗೋಪುರದಲ್ಲಿ ಕೂದಲ ಬಿಗಿದು ಎಡಬೈತಲೆ ತೆಗೆದು ಇವೆಲ್ಲವನ್ನೂ ಮೀರಿಸುವ ಮುಗುಳ್ನಗೆ ತೀಡಿ ಹೊಸಿಲ ಇನ್ನೇನು ದಾಟಬೇಕು, ಆಗ ಬಂದೆ ತಡೆಯಿರಿ ಎಂದು ಒಳಗೋಡಿ ಬಂದು ನಡೆಯಿರಿ ಎಂದಾಗ ತಲೆ ಸುತ್ತಿ ನಾಲಿಗೆ ಬತ್ತಿ ನಾನಾದೆ ಮೂಕ. ನೋಡಿದರೆ ಹುಟ್ಟಿದ್ದಳು ನಮ್ಮಮ್ಮನ ಬುರ್ಕ. ಇಡೀ ಕವನದ ಸ್ವಾರಸ್ಯ ಇರುವುದೇ ಕೊನೆಯ ಒಂದೇ ಸಾಲಿನಲ್ಲಿ. ಇದನ್ನು ಒಂದು ವಿನೋದದ ಸಂಗತಿ ಎಂದು ನಕ್ಕು ಮರೆತು ಬಿಡುವಂತಿಲ್ಲ. ಅತ್ಯಂತ ಗಹನವಾದ ಅಪರಿಹಾರ್ಯವೆನಿಸುವ ಸಮಸ್ಯೆಯೊಂದರ ದರ್ಶನವನ್ನು ಇದು ನಮಗೆ ಗಂಭೀರವಾಗಿ ಮಾಡಿಸುತ್ತದೆ. ಈ ಕವನದ ಇನ್ನೊಂದು ಗಮನಿಸಬೇಕಾದ ವಿಷಯವೆಂದರೆ, ಇಲ್ಲಿ ಯಾರ ನಿಲುವು ಸರಿ ಯಾರದ್ದು ಅಲ್ಲ ಎನ್ನುವ ಏಕಪಕ್ಷೀಯ ನಿರ್ಧಾರವನ್ನು ಕವಿ ಸೂಚಿಸದೆ ಇವರೆಲ್ಲದರ ದೃಷ್ಟಿಯಲ್ಲಿ ಕೊಂಚ ಮಟ್ಟಿನ ತಥ್ಯಾಂಶ ಇರುವುದನ್ನು ಮಾರ್ಮಿಕವಾಗಿ ನಿರೂಪಿಸುತ್ತಾರೆ. ಪ್ರತಿಯೊಬ್ಬರಿಗೂ ತಮ್ಮ ಧೋರಣೆಗಳ ಬಗ್ಗೆ, ತಮ್ಮ ಯೋಚನೆ ಸರಿಯಾದುದು ಎಂಬ ಬಗ್ಗೆ ಅನುಮಾನವೇ ಇಲ್ಲ. ಈ ಸಮತೋಲನ ಧೋರಣೆಯೇ ಕವನದ ಯಶಸ್ಸಿಗೆ ಕಾರಣವಾಗಿದೆ. ಹೀಗೆ ಅಮ್ಮ, ಆಚಾರ, ನಾನು ಕವಿತೆ ಒಂದೇ ಧಾರ್ಮಿಕ, ಸಾಮಾಜಿಕ, ಕೌಟುಂಬಿಕ ಆವರಣದೊಳಗಿನ ಕಲರವವನ್ನು ನಿರೂಪಿಸುತ್ತದೆ.
ನಿಸಾರ್ ಅಹಮದ್ ಅವರ ಇಂತಹ ಕವಿತೆಗಳ ವೈಶಿಷ್ಟ್ಯವನ್ನು ವಿಮರ್ಶಕ ಟಿ.ಪಿ. ಅಶೋಕ್ ಅವರು ಗುರುತಿಸುತ್ತಾ ಇನ್ನಷ್ಟು ವಿಸ್ತಾರವಾದ ಅರ್ಥವನ್ನು ಕಲ್ಪಿಸುತ್ತಾರೆ. ಒಂದೇ ಸಂಸ್ಕೃತಿಯೊಳಗಣ ವಿಭಿನ್ನ ನಂಬಿಕೆ ಆಚರಣೆಗಳ ನೆಲೆಗಳನ್ನೂ, ಎರಡು ಸಂಸ್ಕೃತಿಗಳ ನಡುವಿನ ಸಂಬಂಧಗಳ ಬಿಕ್ಕಟ್ಟುಗಳ ನೆಲೆಗಳನ್ನೂ ನಿರೂಪಿಸುವ ಕೆಲವು ಸ್ವಾರಸ್ಯಕರ ಅರ್ಥಪೂರ್ಣ ಪದ್ಯಗಳನ್ನು ನಿಸಾರ್ ಅಹಮದ್ ಬರೆದಿದ್ದಾರೆ. ವೈವಿಧ್ಯ ಎನ್ನುವುದು ವೈಮನಸ್ಯಕ್ಕೆ ಕಾರಣವಾಗುತ್ತಿರುವ ಬಹುತ್ವವನ್ನು ಐಕ್ಯಮತ್ಯಕ್ಕೆ ವಿರೋಧ ಎಂಬಂತೆ ಬಿಂಬಿಸಲಾಗುತ್ತಿರುವ ಈ ದಿನಗಳಲ್ಲಿ ನಿಸಾರರ ಕವಿತೆಗಳಿಗೆ ವಿಶೇಷ ಪ್ರಾಮುಖ್ಯವಿದೆ. ಏಕವೆಂದು ಮೇಲುನೋಟಕ್ಕೆ ಕಾಣುವ ಸಾಮಾಜಿಕ ಧಾರ್ಮಿಕ ಆವರಣವೊಂದರಲ್ಲಿ ಪರಸ್ಪರ ವೈಯಕ್ತಿಕ ವ್ಯತ್ಯಾಸಗಳನ್ನು, ಪೀಳಿಗೆಗಳ ನಡುವಿನ ಸಂಘರ್ಷಗಳನ್ನು ನಿಸಾರರ ಕವಿತೆಗಳಾದ ಅಮ್ಮ, ಆಚಾರ, ನಾನು, ರಂಗೋಲಿ ಮತ್ತು ಮಗ ಇಂತಹ ಕವಿತೆಗಳು ತಿಳಿ ಹಾಸ್ಯದಲ್ಲಿ ನಿರೂಪಿಸುತ್ತವೆ. ನಿಮ್ಮೊಡನಿದ್ದು ನಿಮ್ಮಂತಾಗದೆ ಕವಿತೆಯು ಅಲ್ಪಸಂಖ್ಯಾತರ ಅಸ್ಮಿತೆಯ ಸಂಕೀರ್ಣ ಪ್ರಶ್ನೆಗಳನ್ನು ವ್ಯಂಗ್ಯ ವಿಷಾದಗಳಲ್ಲಿ ಎತ್ತುತ್ತದೆ. ಸಮಾನತೆ ಎಂಬುದು ಪರಸ್ಪರ ವ್ಯತ್ಯಾಸ ವಿರೋಧಗಳೇ ಇಲ್ಲದ ಸ್ಥಿತಿಯಲ್ಲ. ವೈವಿಧ್ಯ ಎನ್ನುವುದು ಒಂದು ಸಹಜ ಸ್ಥಿತಿ. ಆದರೆ ಒಂದು ಸಮಾಜವು ಬಹುಸಂಖ್ಯಾತ ಅಲ್ಪಸಂಖ್ಯಾತ ಎಂದು ಹೊಡೆದುಕೊಂಡಾಗ ಈ ವೈವಿಧ್ಯ ಎನ್ನುವುದು ಪರಸ್ಪರ ಸಂದೇಹ ಅಪನಂಬಿಕೆಗಳಿಗೆ ಕಾರಣವಾಗಿ ಕೆಲವು ವ್ಯಕ್ತಿ ಮತ್ತು ಸಮುದಾಯಗಳಿಗೆ ಪರಕೀಯ ಭಾವವನ್ನು, ಇಬ್ಬಂದಿತನವನ್ನು ತರುವ ಅಪಾಯಗಳನ್ನು ನಿಸಾರರ ಈ ಬಗೆಯ ಕವಿತೆಗಳು ಸೂಚಿಸುತ್ತವೆ. ನಿಸಾರರ ಕವಿತೆಗಳು ಲಘು ಹಾಸ್ಯ ಧಾಟಿಯಲ್ಲಿ ಇದ್ದರೂ ಅವುಗಳಿಗೆ ಇರುವ ಸಾಮಾಜಿಕ ಸಾಂಸ್ಕೃತಿಕ ಆಯಾಮಗಳನ್ನು ಇಲ್ಲಿಯವರೆಗೂ ಗಮನಿಸಿದ್ದೇವೆ.